Sir, ತುಂಬ ಚೆನ್ನಾಗಿದೆ ಸರ್ ಮೂವಿ. ಕನ್ನಡ ಮೂವಿ ನನಗೆ ತುಂಬ ಖುಷಿ ಆಯಿತು. ಈ ವರ್ಷ ಈ ಮೂವಿ ತುಂಬ ಲೈಕ್ ಮಾಡ್ತಾ ಇದ್ದೀನಿ ನಾನು. ಮತ್ತು ತಾಯಿ ಸೆಂಟಿಮೆಂಟು, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಚೈಲ್ಡ್ಹುಡ್ ಮೂವಿ ಮೆಮೊರಿ ನನಗೆ ತುಂಬ ರೀಕ್ರಿಯೇಟ್ ಆಯಿತು. Thank you.
ತುಂಬ ಚೆನ್ನಾಗಿದೆ. ಎ- ಎಲ್ಲ ಆಕ್ಟಿಂಗ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಫ್ಯಾಮಿಲಿ ನೋಡೋ ಥರ ಇದೆ. ಎಲ್ಲ ಬಂದು ಥಿಯೇಟ್ರಿಗೆ ಬಂದು ನೋಡಿ ಎಲ್ಲ.
ಬಂದು ನೋಡಬೇಕು. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಅಣ್ಣ.
ಸೂಪರ್ ಸೂಪರ್ ಆಗಿದೆ.
Super, thank you.
ಚೆನ್ನಾಗಿದೆ ಸರ್.
ಸಿನಿಮಾ ತುಂಬ ಚೆನ್ನಾಗಿದೆ. ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ ಕಷ್ಟ ಬೇಕು ಅಂತ ತೋರಿಸಿದ್ದಾರೆ. ವಿನಯ್ ರಾಜ್ಕುಮಾರ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂಥರ ಫೀಲಿಂಗ್ ಆಯಿತು. ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಖಂಡಿತ ನೋಡ್ಬೋದು. ತುಂಬ ಅದ್ಭುತವಾದ ಚಿತ್ರ.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಆರಾಧ್ಯ ದೈವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕ್ಲಾಪ್ ಮಾಡಿರುವಂಥ ಸಿನಿಮಾ ಇದು. ತುಂಬ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ. ಮತ್ತು ಇನ್ನೊಂದು ಏನಂದರೆ, ಸಿನಿಮಾದಲ್ಲಿ ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಫ್ಯಾಮಿಲಿ ಎಲ್ಲ ಸಿನಿಮಾನ ಆರಾಮಾಗಿ ನೋಡ್ಬೋದು. ಎಲ್ಲ ಎಂಜಾಯ್ ಮಾಡಿ. ಸೂಪರ್.
ಚೆನ್ನಾಗಿದೆ. ಡೈರೆಕ್ಟರ್ ಕಷ್ಟ ಬೀಳೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ರು ಡೈರೆಕ್ಟರ್ ಆಗಿ ಬರೋರು ಅವ್ರನ್ನ ನೋಡ್ಕೊಬೋದು ಸ್ಕ್ರೀನ್ ಮೇಲೆ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೆ ಎಮೋಷನ್ ಆಗಿದೆ. ಒಳ್ಳೆ ವಿನಯ್ ವಿನಯ್ ಸರ್ ಆಕ್ಟಿಂಗ್ ಸಖತ್ ಸಖತ್ತಾಗಿ. ಹೀರೋಯಿನ್ ಎಲ್ಲ ಕೀರ್ತಿ ಸರ್ ಚೆನ್ನಾಗಿ ಮಾಡಿದ್ದಾರೆ.
ಒಂದೊಳ್ಳೆ ಸಿನಿಮಾ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ಬಹಳ ದಿನಗಳ ನಂತರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇಡೀ ಕುಟುಂಬ ಇಡೀ ಕುಟುಂಬದವರೆಲ್ಲ ಬಂದು ನೋಡೋ ಅಂಥ ಸಿನಿಮಾನ ನಮ್ಮ ನಿರ್ದೇಶಕರಾದಂಥ ಕೀರ್ತಿ ಅವ್ರು ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಮೂಡಿ ಬಂದಿದೆ. ಹೆಂಗೆ ಅಂದ್ರೆ, ಎಲ್ಲಾ ನಿರ್ದೇಶಕರು ಆಡಿಯನ್ಸ್ ಬಂದು ನೋಡೋ ಅಂಥ ಸಿನಿಮಾ ಮಾಡಿದ್ರು. ಆದ್ರೆ ಈ ನಿರ್ದೇಶಕರು ಇಡೀ ಸಿನಿಮಾ ಇಂಡಸ್ಟ್ರಿ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟಿರೋ ನಿರ್ದೇಶಕರೆಲ್ಲ ಬಂದು ನೋಡ್ಬೇಕು. ಯಾಕೆ ಅಂದ್ರೆ ಆ ನಿರ್ದೇಶಕರ ಬದುಕಿನ ಕಷ್ಟ ನಷ್ಟಗಳನ್ನ ಇಲ್ಲಿ ತೋರಿಸೋ ಅಂತ ಕೆಲಸ ಮಾಡಿದ್ದಾರೆ. ಹಂಡ್ರೆಡ್ ಡೇಸ್ ಒಳ್ಳೆ ಒಳ್ಳೆ ಸಾಂಗ್, ತುಂಬಾ ಸಾಂಗ್ ಕೂಡ ಚೆನ್ನಾಗಿದೆ. ಕನ್ನಡದ ಬಗ್ಗೆನೂ ಒಂದಿಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಚೆನ್ನಾಗಿದೆ, ಒಳ್ಳೇದಾಗ್ಲಿ.
ಫಿಲಿಂ ಚೆನ್ನಾಗಿದೆ. ರಾಜ್ಕುಮಾರ್ ಫ್ಯಾಮಿಲಿ ಒಂದು ಕುಡಿ ಮಾಡಿರೋದ್ರಿಂದ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಫ್ಯಾಮಿಲಿ ಏನು ಫ್ಯಾಮಿಲಿ ಫ್ಯಾಮಿಲಿ ಫಿಲಿಂ ಮಾಡ್ತಿದ್ರು, ಆ ಥರ ಒಂದು ಫ್ಯಾಮಿಲಿ ಇದೆ. ಆಮೇಲೆ ಡೈರೆಕ್ಟರ್ ಡೈರೆಕ್ಟರ್ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾರು ಬೇಜಾರಾಗಬಾರ್ದು ಲೈಫಲ್ಲಿ ಡೈರೆಕ್ಷನ್ ಮಾಡುವಾಗ, ಅದನ್ನ ಗೆದ್ದು ಬರಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಸೂಪರ್ ಆಗಿದೆ. ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತಾ ಇದ್ದೀನಿ.